ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ನಾಲ್ಕರಂದು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯ ಆಧಾರದಿಂದ ಸರ್ಕಾರವು ಕೈಗೊಂಡಿರುವ ಕ್ರಮಗಳಿಂದ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಕ್ಕೆ ಆಗುತ್ತಿರುವ ಅನ್ಯಾಯ ಕುರಿತು ಚರ್ಚಿಸಲು ಫೆಬ್ರವರಿ ಹದಿನಾಲ್ಕರಂದು ಚಿಂತನ ಮಂಥನ ಸಭೆ ಏರ್ಪಡಿಸಲಾಗಿದೆ ಎಂದು ಮಹದೇವ ಮೋಗ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ ಹದಿನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಕನ್ನಡ ಭವನದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭೆ ಜಿಲ್ಲಾ ಘಟಕದ ವತಿಯಿಂದ ಮಹತ್ವದ ಚಿಂತನ ಮಂಥನ ಸಭೆ ಏರ್ಪಡಿಸಲಾಗಿದ್ದು, ಸಭೆಯಲ್ಲಿ ಪಕ್ಷಾತೀತವಾಗಿ ಸಮಾಜದ ಮುಖಂಡರು, ಸಂಘಟನೆಗಳ ಪ್ರಮುಖರು ಪಾಲ್ಗೊಳ್ಳಲಿದ್ದು, ಮುಂದಿನ ಹೋರಾಟದ ಹಾದಿ ರೂಪಿಸಲಾಗುವುದು ಎಂದರು. ನಾಗಮೋಹನ್ ದಾಸ್ ವರದಿ ಆಧಾರದ ಮೇಲೆ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯವನ್ನ ಪ್ರವರ್ಗ ಬಿ ಎಂದು ಜನಸಂಖ್ಯೆಯ ಆಧಾರದ ಮೇಲೆ ವರ್ಗೀಕರಿಸಿರುವುದನ್ನ ಸರಿಪಡಿಸಿ ಪ್ರವರ್ಗ ಎ ಗುಂಪಿಗೆ ಸೇರಿಸಬೇಕೆಂದು ಆಗ್ರಹಿಸಿದರು.
ಕೂಡ ಮಾನ್ಯ ಘನವೆತ್ತ ರಾಜ್ಯಪಾಲರು ಈ ಒಂದು ವರದಿಯನ್ನು ಸರಾಸಗಟವಾಗಿ ತಿರಸ್ಕಾರ ಮಾಡಿದ್ದಾರೆ. ತಿರಸ್ಕಾರ ಮಾಡಿದರೂ ಕೂಡ ಈ ರಾಜ್ಯದಲ್ಲಿ ಇನ್ನೂ ಕಾಸ್ಟ್ ಸರ್ಟಿಫಿಕೇಟ್ಗಳಾಗಲಿ ಅಥವಾ ರಿಕ್ರೂಟ್ಮೆಂಟ್ ಕೂಡ ಜಾರಿಗಿವೆ. ಇದು ನಾವು ಖಂಡಿಸಬೇಕಾಗುತ್ತದೆ. ಆಳುವ ವರ್ಗದಲ್ಲಿ ನಮ್ಮ ಸಮುದಾಯದ ನಮ್ಮ ಸಮುದಾಯ ಸುಮಾರು ಈ ಈ ಸರ್ಕಾರದಲ್ಲಿ, ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಶೇಕಡ ತೊಂಬತ್ತೊಂಬತ್ತಂತೂ ನಮ್ಮ ಸಮುದಾಯದ ಮತಗಳನ್ನು ಪಡ್ಕೊಂಡು ನೇರವಾಗಿ ನಮ್ಮ ಜನರಿಗೆ ಮೋಸ ಮಾಡ್ತಾರೆ. ಇದು ನಾವು ಖಂಡಿಸಲೇಬೇಕಾಗುತ್ತೆ. ಅಷ್ಟೇ ಅಲ್ಲ, ಇತ್ತಿತ್ತಲಾಗಿ ನಡೆದಂಥ ರಿಕ್ರೂಟ್ಮೆಂಟ್ನಲ್ಲಿ ಸರ್, ಈಗ ಒಂದು ಪೋಸ್ಟ್ ಇರುತ್ತೆ, ಕೀ ಪೋಸ್ಟ್, ಒಂದು ಪೋಸ್ಟ್ ಎಸ್ ಸಿ ಅಂತ ಇಟ್ಬಿಟ್ರೆ ನೇರವಾಗಿ ಹೋಗೋದು ಯಾರಿಗೆ? ಪ್ರವರ್ಗ ಏಕ್ ಹೋಗುತ್ತೆ. ಪ್ರವರ್ಗ ಬಿ ನಮ್ಮ ಬಲಗಾಯ ಸಮುದಾಯದವರು ಇದನ್ನು ಸುಮಾರು ಮೂವತ್ತು ನಲವತ್ತು ವರ್ಷ ಕಾಯಬೇಕಾಗುತ್ತೆ ಪೋಸ್ಟ್ ಬರಬೇಕಾದ್ರೆ ನಾವು. ಯಾಕೆ ರಿಟೈರ್ಮೆಂಟ್ ಆದ ನಂತರ ನಮ್ಮ ಪೋಸ್ಟ್ ರೊಟೇಷನ್ ಬರುತ್ತೆ. ಎಲ್ಲ ಇಲಾಖೆಗಳಲ್ಲಿ ಕೀ ಪೋಸ್ಟ್ ಇರ್ತಲ್ಲ, ಒಂದು ಪೋಸ್ಟ್ ಇರೋಂಥ ಪೋಸ್ಟ್ಗಳು ನೇರವಾಗಿ ಈ ಪ್ರವರ್ಗ ಎ ಪಾಲಿಗೆ ಹೋಗ್ತದೆ. ಆದರೆ ನಮ್ಮದೊಂದು ಸರ್ಕಾರಕ್ಕೆ ಒಂದು ಪ್ರಶ್ನೆ ಇದೆ, ಒಂದು ಪೋಸ್ಟ್ ಎಸ್ ಸಿ ಅಂತ ಇರುತ್ತೆ, ಎ ಬಿ ಸಿ ಆರು ಆರು ಐದು ಅಂತೇಳಿ ವರ್ಗೀಕರಣ ಮಾಡಿದ್ದಾರೆ. ಆರು ಆರು ಅಂತ ನಾವು ಫಸ್ಟ್ ನೋಡಿದಾಗ ಎ ಇರುವಂಥ ಗ್ರೂಪ್ದಲ್ಲಿ ಮಾದಿಗ ಸಂಬಂಧಿತ ಜಾತಿಗಳಿವೆ, ಬಿದಲ್ಲಿ ವಲಯ ಸಂಬಂಧಿತ ಜಾತಿಗಳಿವೆ. ಆದರೆ ಒಂದು ಪೋಸ್ಟ್ ಎಸ್ ಸಿ ಇದ್ದಾಗ ಯಾರಿಗೆ ಕೊಡ್ತೀರಿ ಪೋಸ್ಟ್ ನೀವು? ಎರಡಕ್ಕೆ ನೀವು ಹಚ್ಚಿದ್ರಾಗ ಎರಡು ಆರು ಆರು ಪರ್ಸೆಂಟ್ ಇದೆ, ಅದು ನೇರವಾಗಿ ಹೋಗೋದು ಅದು ಎ ಗುಂಪಿಗೆ ಹೋಗ್ತದೆ. ಅದು ತಪ್ಪದು. ನಮ್ಮ ಉದ್ದೇಶ ಏನು, ಒಂದು ಪೋಸ್ಟ್ ಇದ್ದಾಗ ನೀವು ಬೇಕಾದ್ರೆ ಸಾಮಾನ್ಯ ಎಸ್ ಸಿ ಅಂತ ಮಾಡ್ರಿ ಪರವಾಗಿಲ್ಲ, ಎದರು ಬಿದರು ಸಿದರು ಯಾರನ್ನೂ ಕಮಿಷನ್ ಮಾಡಿದಕ್ಕೆ ಒಂದು ಪೋಸ್ಟ್ ಇದ್ದಾಗ. ಅದ್ರ ಮೊದಲೇನಂತ ಬಿಂದುತ್ವ, ಒಂದು ಪೋಸ್ಟ್ ಬಂದಾಗ ನೆಕ್ಸ್ಟ್ ಏಳನೇ ಪೋಸ್ಟಿಗೆ ನಾವು ಬರ್ತಿದ್ದೀವಿ. ಈಗ ಹಂಗಿಲ್ಲ, ಒಂದು ಬಂದರೆ ಒಂಬತ್ತು ತನಕ ನಾವು ಕಾಯ್ಬೇಕಾದ ಪ್ರಶ್ನೆ ಬಂದದ. ಅದಕ್ಕಾಗಿ ಈ ಮೊನ್ನೆಯನ್ನು ಕರೆದಂಥ ಒಂದು ರಿಕ್ರೂಟ್ಮೆಂಟ್ನಲ್ಲಿ ಎಷ್ಟು ಜನ ಮಹಾ ಮೋಸ ಮಾಡಿದಾರೆ ನಮ್ಗೆ. ಯಾಕಂದ್ರೆ ನಾವು ರಾಜ್ಯ ಸರ್ಕಾರ ಹೇಳಿ ಬಯಸ್ತೀವಿ, ಈ ಒಂದು ನಿಮ್ಮ ಸರ್ಕಾರ ಬರಕ್ಕ ನಮ್ಮ ಶಾಸಕರು ಕೂಡ, ನಮ್ಮ ಶಾಸಕರು ಇಷ್ಟೊಂಥರ ಈ ಇಷ್ಟು ಅನ್ಯಾಯ ಆದರೂ ಕೂಡ ಕಣ್ಮುಚ್ಕೊಂಡು ಕೂತಾರಲ್ಲ, ಅದನ್ನು ಖಂಡನೀಯ ಆಗದ. ಅಥವಾ ಯಾರು ಒತ್ತಡಕ್ಕಾಗಿ ಕೂತಾರೋ ಅಥವಾ ಅವ್ರಿಗೆ ಗೊತ್ತಾಗಿಲ್ಲ, ಇವ್ರಿಗೆ ಗೊತ್ತಾಗ್ತಾ ಇಲ್ಲ.
ಒಂದು ವೇಳೆ ಇದೇ ಥರ ನಮ್ಮಲ್ಲಿ ಮುಂದುವರೆದರ, ಯಾಕಂದ್ರೆ ಸರ್ಕಾರ ಪ್ರತಿ ಮಾತಿಗೆ ಸಂವಿಧಾನ, ದೇಶ ಸಂವಿಧಾನ ತಿಳ್ಕೊಂಡು ರಾಜ್ಯಪಾಲರದಂಥ ಸಂವಿಧಾನದ ಹುದ್ದೆಯಲ್ಲಿ ರಾಜ್ಯಪಾಲರು ಈ ಒಂದು ಈ ವರದಿಯನ್ನು ಸರಾಸರಿ ತಿರಸ್ಕಾರ ಮಾಡಿದಾರೆ. ತಿರಸ್ಕಾರ ಮಾಡಿದ್ರು ಕೂಡ ರಾಜ್ಯದಲ್ಲಿ ಆ, ಸಾ ಈ ಏನಂತಾರ, ಈ ರಿಕ್ರೂಟ್ಮೆಂಟ್ಗಳು ಕೂಡ ನಡೀತಾ ಇದ್ದಾವೆ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.